ಪ್ರಪಂಚದ ಇತರ ದೇಶಗಳು ಯಾವ ರೀತಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸ್ತಾರೆ ಅಥವಾ ಆದಾಯ ತೆರಿಗೆ ಕಾನೂನುಗಳು ಯಾವುದಿದೆ? ಎಲ್ಲರಿಗೂ ಇರುವಂತಹದ್ದೇನಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಮಾತ್ರ ತೆರಿಗೆ ದರ ಜಾಸ್ತಿ ಇದೆ, ಬೇರೆ ಎಲ್ಲರಿಗೂ ಬಹಳ ಕಡಿಮೆ ಇದೆ ಅಥವಾ ಯಾರು ತೆರಿಗೆ ಕಟ್ಟಲ್ಲ ಅನ್ನುವಂಥ ಒಂದು ಬಹಳಷ್ಟು ನಂಬಿಕೆ ಇದೆ, ಆ ರೀತಿ ಒಂದು ಮಾತಾಡ್ತಾರೆ. ಹಾಗಾದರೆ ಬನ್ನಿ, ಬೇರೆ ಬೇರೆ ಯಾವ ಯಾವ ದೇಶಗಳು ಯಾವ ರೀತಿ ತೆರಿಗೆ ವಿಧಿಸ್ತಾರೆ ಅನ್ನೋದನ್ನು ನೋಡೋಣ. ಆಸ್ಟ್ರೇಲಿಯಾ 45% ಇದೆ, ಕೆನಡಾ 44ರಿಂದ 58.5 ಇದೆ, ಚೈನಾ 45% ಇದೆ, ಫ್ರಾನ್ಸ್ 47.2, ಜರ್ಮನಿ 65%ವರೆಗೂ ಹೋಗುತ್ತೆ. ಅಲ್ಲಿ 45% ತೆರಿಗೆ ಮತ್ತು ಸೋಷಿಯಲ್ ಸೆಕ್ಯೂರಿಟಿ ಅನ್ನೋದಕ್ಕೆ 19% ಆಗ್ತಾ ಹೋಗ್ತಾರೆ. ಹಾಂಗ್ಕಾಂಗ್ ಅಲ್ಲಿ 15% ಇದೆ, ಭಾರತದಲ್ಲಿ 30%, ಇಸ್ರೇಲ್ನಲ್ಲಿ 50%, ಇಟಲಿನಲ್ಲಿ 43%, ಜಪಾನ್ 50%, ಮಲೇಷಿಯಾ 41.5, ಮೆಕ್ಸಿಕೋ 35%, ನೇಪಾಳ್ 36%, ನ್ಯೂಜಿಲೆಂಡ್ 39%, ಪಾಕಿಸ್ತಾನ್ 45%, ರಷ್ಯಾ 22%, ಸಿಂಗಪೂರ್ 42%, ಸ್ಪೇನ್ 52.3%, ಸ್ವಿಟ್ಜರ್ಲ್ಯಾಂಡ್ 50% ಇದೆ. ಇನ್ನು ಯುನೈಟೆಡ್ ಕಿಂಗ್ಡಮ್ ಅಂತಂದ್ರೆ ಇಂಗ್ಲೆಂಡ್ ಕಂಟ್ರಿನಲ್ಲಿ ಅದು 47%ರಿಂದ 62%ವರೆಗೂ ಹೋಗುತ್ತೆ. USAನಲ್ಲಿ 37ರಿಂದ 50% ಹೋಗುತ್ತೆ. ಇವೆಲ್ಲ ಮುಂದುವರಿದ ರಾಷ್ಟ್ರಗಳಲ್ಲಿ ಈ ರೀತಿಯ ತೆರಿಗೆ ದರಗಳಿದೆ, ಸ್ತರಗಳಿದೆ.